Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ತೊಂಬತ್ಮೂರು. ಅಭಿ ಅವನ ರೂಮ್ಗೆ ಹೋಗಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿ ಪ್ರಾದ್ಯ ಇದ್ದ ಮನೆಗೆ ಹೋಗುವಷ್ಟರಲ್ಲಿ ಪ್ರಾದ್ಯ ಅಲ್ಲಿರಲಿಲ್ಲ. ಅವಳಿಗಾಗಿ ಕಾಯುತ್ತಾ ಸುಮಾರು ಹೊತ್ತು ಅಲ್ಲಿಯೇ ನಿಂತಿದ್ದ ಅಭಿ ಕೋಪ ಕ್ಷಣ ಕ್ಷಣವೂ ಹೆಚ್ಚಾಗುತ್ತಿತ್ತು. ಅವಳಿಗೆ ಕರೆ ಮಾಡಲು ಫೋನ್ ಹೊರತೆಗೆದವ ಬೇಕಿದ್ದರೆ ಅವಳೇ ಕರೆ ಮಾಡುತ್ತಾಳೆಂದು ಫೋನ್ ಮತ್ತೆ ಜೇಬೊಳಗೆ ಇಟ್ಟ. ಬಾಗಿಲು ಮುಚ್ಚಿ ಸುಮ್ಮನೆ ಕೂತಿದ್ದ ಪ್ರಾದ್ಯಗೆ ಹೆತ್ತವರ ನೆನಪಾದಾಗ ಕೂಡಲೇ ಅವರನ್ನು ನೋಡಬೇಕು ಅನಿಸಿ ಅಭಿಗೂ ಹೇಳದೆ ಅವಳ ಮನೆಯ ಕಡೆ ಹೊರಟಿದ್ದಳು. ಮತ್ತೆ ಇಲ್ಲಿಗೆ ಯಾಕೆ ಬಂದೆ? ಮನೆಯಿಂದ ಹೊರಗಡೆ ಹಾಕಿದ ಮೇಲೆ ಮೊದಲ ಬಾರಿ ಮತ್ತೆ ಮನೆಗೆ ಹೋದವಳನ್ನ ಒಳಗಡೆಯೂ ಕರೆಯದೆ ಹೇಳಿದರು ವಿಶಾಲ. ಹೇಗಿದ್ದೀರಿ ಅಮ್ಮ? ಅಪ್ಪ ಎಲ್ಲಿ? ನೀವೆಲ್ಲ ತುಂಬ ನೆನಪಾದ್ರಿ ಅಮ್ಮ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಹೇಳಿದಳು ಪ್ರಾದ್ಯ. ನೀನು ನಮ್ಮ ಪಾಲಿಗೆ ಸತ್ತಿದ್ಯಾ ಅಂತ ನಾವು ತಿಳ್ಕೊಂಡಿದ್ದೀವಿ, ಮತ್ತೆ ಇಲ್ಲಿಗೆ ಯಾಕೆ ಬಂದೆ ನೀನು? ನಮ್ ಮರ್ಯಾದೆ ಕಳೆಯೋಕ? ಹೇಗ್ ಬಂದ್ಯೋ ಹಾಗೆ ವಾಪಸ್ ಹೊರಟೋಗು, ಮಗಳು ಅನ್ನೋ ಮಮತೆ ಮರೆತು ಮಾತಾಡಿದರು ವಿಶಾಲ. ಅಮ್ಮ ಯಾಕಮ್ಮ ನಿಮ್ಗೆ ನನ್ನ ಮೇಲೆ ಇಷ್ಟೊಂದು ಸಿಟ್ಟು? ಮಗಳಿಗಿಂತ ನಿಮ್ಗೆ ನಿಮ್ ಮರ್ಯಾದೆಯೇ ಹೆಚ್ಚಾಯ್ತಾ? ಕೇಳಿದಳು ಪ್ರಾದ್ಯ. ಹೌದು, ಮರ್ಯಾದೆಗೆ ಅಂಜೋ ಜನ ನಾವು. ನಮ್ಗೆ ಮಗಳು ಅನ್ನೋ ಮಮಕಾರಕ್ಕಿಂತ ಮರ್ಯಾದೆಯೇ ಮುಖ್ಯ. ಎತ್ತವರ ಮರ್ಯಾದೆ ಕಳೆಯೋ ನಿನ್ನಂಥ ಮಕ್ಕಳು ಇದ್ದರೂ ಸತ್ರು ಒಂದೇ. ಹೊರಟೋಗು ಇಲ್ಲಿಂದ, ಮತ್ತೆ ಈ ಕಡೆ ಬರ್ಬೇಡ. ವಿಶಾಲ ಕಟುವಾಗಿ ಮಾತಾಡಿದಾಗ ನೊಂದುಕೊಂಡ ಪ್ರಾದ್ಯ ಅಲ್ಲಿ ಕ್ಷಣವೂ ನಿಲ್ಲದೆ ಅಳುತ್ತಾ ಹೊರಟಳು. ನನ್ನ ಯಾವ ತಪ್ಪಿಗೆ ಇಂಥ ಶಿಕ್ಷೆ ದೇವ್ರೆ? ಅಪ್ಪ ಅಮ್ಮನಿಗೆ ನನ್ನ ಬಗ್ಗೆ ಚೂರು ಕೇರಿಲ್ಲ. ಮನೆಯಿಂದ ಹೊರಗಡೆ ಹಾಕಿದ ಮಗಳು ಎಲ್ಲಿದ್ದಾಳೆ, ಏನಾದ್ಲು ಅಂತ ತಿಳ್ಕೊಳ್ಳೋ ಪ್ರಯತ್ನನೂ ಅವರು ಮಾಡಿಲ್ಲ. ನನಗಿಂತ ಅವರಿಗೆ ಅವರ ಮರ್ಯಾದೆಯೇ ಮುಖ್ಯ ಆಗಿ ಹೋಯ್ತು. ಇನ್ನು ಅಭಿ ಒಮ್ಮೆ ಇದ್ದ ಹಾಗೆ ಇನ್ನೊಮ್ಮೆ ಇರೋದಿಲ್ಲ. ನನ್ನ ನೋವನ್ನ ನಾನು ಯಾರಲ್ಲಿ ಹೇಳ್ಕೊಳ್ಳಿ ದೇವ್ರೆ? ನನ್ ಮದ್ವೆ ಆಯ್ತು ಅಂತ ಅಪ್ಪ ಅಮ್ಮನಲ್ಲಿ ಹೇಳೋಣ ಅಂತ ಹೋದೆ. ಅಮ್ಮ ನನ್ನ ಮಾತನ್ನ ಕೇಳೋಕೆ ತಯಾರಿಲ್ಲ. ಇನ್ನು ಅಪ್ಪ ಕೇಳ್ತಾರಾ? ಬೇಸರದಲ್ಲಿ ಹೆಜ್ಜೆ ಹಾಕುತ್ತಾ ಬಸ್ ಸ್ಟ್ಯಾಂಡ್ ತಲುಪಿದಳು ಪ್ರಾದ್ಯ. ಸುಮಾರು ಹೊತ್ತು ಯೋಚಿಸುತ್ತಾ ಬಸ್ ಸ್ಟ್ಯಾಂಡ್ನಲ್ಲೇ ಕೂತಿದ್ದವಳು ಅಭಿಗೆ ಹೇಳಿಲ್ಲ ಅನ್ನೋದು ನೆನಪಾದಾಗ ಬಸ್ ಹಿಡಿದು ಅವಳ ರೂಮ್ ಕಡೆ ಹೊರಟಳು. ಮನೆ ತಲುಪಿ ಲಾಕ್ ತೆಗೆದು ಒಳಗಡೆ ಹೋಗಿ ಕೂತವಳು ಬ್ಯಾಗಲ್ಲಿದ್ದ ಫೋನ್ ತೆಗೆದು ನೋಡಿದಳು. ಅಭಿಯಿಂದ ಒಂದೇ ಒಂದು ಕರೆ ಬಂದಿರಲಿಲ್ಲ. ನಾನ್ ಬೆಳಿಗ್ಗೆ ಹೊರಗಡೆ ಹೋಗಿದ್ದು ಈಗ ಗಂಟೆ ಮೂರಾಗ್ತಾ ಬಂತು. ಇಷ್ಟು ಹೊತ್ತಾದ್ರೂ ಅಭಿ ಇಲ್ಲಿಗೆ ಬರ್ಲಿಲ್ವಾ? ಬರೋದಿಲ್ಲ ಅಂತ ಒಂದು ಫೋನ್ ಆದ್ರೂ ಮಾಡಿದ್ನಾ? ಅದೂ ಇಲ್ಲ. ಹೇಳುತ್ತಾ ಅವಳೇ ಅವನಿಗೆ ಕರೆ ಮಾಡಿದರೆ ಅವನು ಉತ್ತರಿಸಲಿಲ್ಲ.
ಈಗ ಯಾಕೆ ಕಾಲ್ ಮಾಡ್ತಿದ್ಯಾ? ಈಗ ನಿನ್ಗೆ ನನ್ ನೆನಪಾಯ್ತಾ? ಹೇಳದೆ ಕೇಳದೆ ಹೋಗೋವಾಗ ನನ್ ನೆನಪಾಗ್ಲಿಲ್ವಾ? ನೀನ್ ಮಾಡೋದ್ ನೋಡ್ತಿದ್ರೆ ಸಿಟ್ಟು ಬರುತ್ತೆ ಪ್ರಾದ್ಯ. ಹೋಗೋವಾಗ ಇಂತಿಂತ ಕಡೆ ಹೋಗ್ತಿದ್ದೀನಿ ಅಂತ ಹೇಳೋಕ್ಕಾಗಲ್ವಾ? ಬೆಳಿಗ್ಗೆಯಿಂದ ಇದುವರೆಗೂ ನಾಯಿ ಹಾಗೆ ಮನೆ ಹೊರಗಡೆ ಕಾದೆ. ನಂಗೇನ್ ಮಾಡೋಕ್ ಬೇರೆ ಕೆಲ್ಸ ಇಲ್ಲ ಅಂದ್ಕೊಂಡಿದ್ಯೋ ಹೇಗೆ? ನೀನು ಹೇಳದೆ ಕೇಳದೆ ನಿನಗಿಷ್ಟ ಬಂದ ಕಡೆ ಹೋದೆ ಅಲ್ವಾ? ಇರು, ನಾನು ಹಾಗೆ ಮಾಡ್ತೀನಿ. ನಾನು ಏನ್ ಕೆಲ್ಸ ಮಾಡ್ತಿದ್ದೀನಿ ಅನ್ನೋದನ್ನ ನಿನ್ನಲ್ಲಿ ಹೇಳಿ ನಾನು ಹೋಗ್ತಿರೋ ಕಡೆ ನೀನ್ ಕರ್ಕೊಂಡು ಹೋಗೋಣ ಅಂತಿದ್ದೆ. ಇನ್ನೂ ಆ ತಪ್ಪು ಮಾತ್ರ ಮಾಡಲ್ಲ. ಅವನ ರೂಮಲ್ಲಿ ಲಗೇಜ್ ಪ್ಯಾಕ್ ಮಾಡಿಕೊಳ್ಳುತ್ತಾ ಅವನಷ್ಟಕ್ಕೆ ಹೇಳಿದ ಅಭಿ. ಕಾಲ್ ಮಾಡಿದಾಗ ರಿಸೀವ್ ಮಾಡೋಕು ನಿಂಗೆ ಕಷ್ಟ ಅಲ್ವಾ ಅಭಿ? ನಿಂಗೆ ಯಾವಾಗ ಮಾತಾಡ್ಬೇಕು ಅನಿಸುತ್ತೋ ಆಗ್ಲೇ ಮಾಡು ನುಡಿದು ಫೋನ್ ಇಟ್ಟು ಬೇರೆ ಕೆಲಸದ ಕಡೆ ಗಮನ ಹರಿಸಿದಳು. ಮರುದಿನ ಮುಂಜಾನೆ ಕರೆಗಂಟೆ ಸದ್ದಾದಾಗ ಸೋಫಾದಲ್ಲಿ ಮಲಗಿದ್ದ ಪ್ರಾದ್ಯ ಅಭಿ ಬಂದಿರಬಹುದೆಂದು ಬಾಗಿಲು ತೆರೆದು ನೋಡಿದರೆ ಅವಳ ಮುಂದೆ ದೀಪ್ತಿ ನಿಂತಿದ್ದಳು. ಅಕ್ಕ ನೀವು? ಪ್ರಾದ್ಯ ಕೇಳಿದಾಗ. ಹ್ಞೂ ನಾನೇ. ನನ್ನಿಂದ ನಿನ್ ನಿದ್ದೆ ಹಾಳಾಯ್ತು ಅನಿಸುತ್ತೆ ಅಲ್ವಾ? ಸಾರಿ ಹೇಳಿದಳು ದೀಪ್ತಿ. ಹಾಗೇನಿಲ್ಲ ಅಕ್ಕ, ಬನ್ನಿ ಒಳಗೆ ಹೇಳಿದ ಪ್ರಾದ್ಯ ಮುಂದೆ ನಡೆದರೆ ಅವಳ ಹಿಂದೆ ನಡೆದಳು ದೀಪ್ತಿ. ಅಭಿ ಬೆಳಿಗ್ಗೆ ಅಷ್ಟೇ ಫೋನ್ ಮಾಡಿದ್ದ, ಅರ್ಜೆಂಟ್ ಕೆಲಸದ ಮೇಲೆ ಆಚೆ ಹೋಗ್ತಿದ್ದೀನಿ ಅಂತ. ಅದಕ್ಕೆ ನಾನು ಇಲ್ಲಿಗೆ ಓಡಿ ಬಂದೆ ದೀಪ್ತಿ ಹೇಳಿದಾಗ ಅಚ್ಚರಿಯಾಯಿತು ಪ್ರಾದ್ಯಾಗೆ, ಜೊತೆಗೆ ಬೇಸರವು. ಅವಳಲ್ಲಿ ಹೇಳದೆ ಹೋಗಿದ್ದಾನೆ ಅನ್ನೋದನ್ನು ಹೇಳದೆ ಮುಚ್ಚಿಟ್ಟಳು ಪ್ರಾದ್ಯ. ಯಾವಾಗ ವಾಪಸ್ ಬರ್ತಾನಂತೆ ಅಕ್ಕ? ಕೇಳಿದಳು. ಒಂದು ವಾರ ಆಗ್ಬೋದು ಅಂದಿದ್ದಾನೆ, ಯಾಕೆ ನಿಂಗೆ ಹೇಳಿಲ್ವಾ? ಕೇಳಿದಳು. ನನ್ನಲ್ಲಿ ಸುಳ್ಳು ಹೇಳ್ಬೋದು, ನಿಮ್ಮಲ್ಲಿ ನಿಜ ಹೇಳ್ತಾನಲ್ವಾ ಅಂತ ಕೇಳ್ದೆ ಅಷ್ಟೆ ಬೇಸರ ತೋರ್ಪಡಿಸದೆ ನುಡಿದಳು ಪ್ರಾದ್ಯ. ಹೌದಾ, ಸರಿ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ, ನೀನ್ ಕೂಡ ಹೋಗೋದಾದ್ರೆ ಹೋಗು, ಒಬ್ಬಳೆ ಮನೆಯಲ್ಲಿದ್ದು ಏನ್ ಮಾಡ್ತಿ ದೀಪ್ತಿ ಹೇಳಿದಾಗ. ಹೋಗ್ತೀನಿ ಅಕ್ಕ ಹೇಳಿ ತಯಾರಾಗಲು ಹೋದಳು ಪ್ರಾದ್ಯ. ನೀನ್ ಮಾಡ್ತಿರೋದು ಸರಿಯಿಲ್ಲ ಅಭಿ, ನಿನ್ನ ನಂಬಿ ನಿನ್ ಜೊತೆ ನಾನು ಬಂದಿದ್ದಕ್ಕ ನೀನು ಈಗ ಆಡ್ತಾ ಇರೋದು. ನಿಂಗೆ ಮದುವೆ ಆಗೋದು ಬೇಡ ಅಂತಿದ್ರೆ ನೇರವಾಗಿ ಹೇಳಿದ್ರೆ ಆಗ್ತಿತ್ತು. ಮದುವೆ ಆದ್ಮೇಲೆ ಹೀಗೆ ನನ್ನ ಒಂಟಿ ಮಾಡಿ ಹೋಗ್ಬೇಕು ಅಂತಿರ್ಲಿಲ್ಲ. ದೀಪ್ತಿ ಮುಂದೆ ಅಳಲಾಗದೆ ಬಚ್ಚಲು ಮನೆ ಸೇರಿಕೊಂಡು ಅವನ ನೆನೆದು ಮನಸೋ ಇಚ್ಛೆ ಅತ್ತಳು ಪ್ರಾದ್ಯ. ಸಂತೈಸಬೇಕಾದವ, ಅವಳ ಕಷ್ಟ ಸುಖದಲ್ಲಿ ಜೊತೆಯಾಗಿ ಇರಬೇಕಾದವ ಕರ್ತವ್ಯದ ಕರೆಗೆ ಓಗೊಟ್ಟು ಅತ್ತ ನಡೆದಿದ್ದ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.